ನಗರಸಭಾ ಕಚೇರಿಗೆ ಜಾಲಿ ಮುಳ್ಳು ಕಂಟಿ ಹಚ್ಚಿ ಪ್ರತಿಭಟನೆ. ಹೌದು, ಉಮೇಶ್ ಕೆ ಮುದ್ನಾಳ್ ಇದೀಗ ಈ ಎಚ್ಚರಿಕೆಯನ್ನು ಕೊಟ್ಟಿದ್ದು, ಶಹಾಪುರ ನಗರದ ಪ್ರಮುಖ ರಸ್ತೆಗಳಲ್ಲಿ ಪಾದಚಾರಿಗಳ ಪರದಾಟ, ಅಕ್ರಮ ಡಬ್ಬಿ ಅಂಗಡಿಗಳ ಅಟ್ಟಹಾಸಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಕಿಡಿಕಾರಿದ್ದು, ಯಾದಗಿರಿ ನಗರದ ಪ್ರಮುಖ ರಸ್ತೆಯ ಪಾದಚಾರಿ ರಸ್ತೆಯ ಮೇಲೆ ಅಕ್ರಮ ವಾಣಿಜ್ಯ ವ್ಯವಹಾರದ ಲಾಭ ಮಾಡಿಕೊಳ್ಳಲು ಡಬ್ಬಿಗಳನ್ನು ನಿರ್ಮಾಣ ಮಾಡಿ ಬಾಡಿಗೆ ಕೊಟ್ಟು ಪಾದಚಾರಿಗಳಿಗೆ ತೊಂದರೆ ಉಂಟಾಗಿದ್ದು, ಇದನ್ನು ತಡೆಯುವಂತೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿದ್ದಾರೆ. ಈ ಕುರಿತು ಸ್ಥಳಕ್ಕೆ ಭೇಟಿ ನೀಡಿ ಹೇಳಿಕೆ ನೀಡಿರುವ ಅವರು, ಹಿಂದೆ ತಾಲೂಕು ಇದ್ದಾಗ ಯಾವುದೇ ಒಂದು ಡಬ್ಬಿಯೂ ಇರಲಿಲ್ಲ. ಜಿಲ್ಲೆಯಾದ ನಂತರ ಶಾಸ್ತ್ರಿ ವೃತ್ತದಿಂದ ಜೆಸ್ಕಾಂ ಇಇ ಕಚೇರಿಯವರೆಗೆ, ಪೋಸ್ಟ್ ಆಫೀಸ್ನಿಂದ ಕೋರ್ಟ್ವರೆಗೂ, ಚಿತ್ತಾಪುರ ರಸ್ತೆಯ ಡಿಗ್ರಿ ಕಾಲೇಜಿನಿಂದ ಆರ್ಟಿಒವರೆಗೂ ರಸ್ತೆಯ ಎಡಬಲ ಬದಿಗಳಲ್ಲಿ ಅಕ್ರಮ ಡಬ್ಬಿಗಳು ತಲೆ ಎತ್ತಿವೆ. ಇವಕ್ಕೆ ಯಾರು ಪರವಾನಗಿ ನೀಡಿದರು ಎಂಬುದನ್ನು ಜಿಲ್ಲಾಡಳಿತ ಹಾಗೂ ನಗರಸಭೆಯವರು ತುರ್ತಾಗಿ ಎರಡು ದಿನಗಳಲ್ಲಿ ಉತ್ತರ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಕುರಿತು ಜೆಸ್ಕಾಂ ಮತ್ತು ನಗರಸಭಾ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಗಮನಕ್ಕೆ ತಂದ ಮೇಲೆಯೂ ವಿದ್ಯುತ್ ಸಂಪರ್ಕ ಹಾಗೂ ಡಬ್ಬಿಗಳ ಇಟ್ಕೊಳ್ಳಲು ಅನುಮತಿ ಕೊಟ್ಟಿದ್ದಾರೆ. ಇವುಗಳನ್ನು ಹಾಕಿದ್ದರಿಂದ ಕಚೇರಿಗಳ ನಾಮಫಲಕಗಳು ಸಹ ಕಾಣದಂತೆ ಡಬ್ಬಿಗಳು ತಲೆ ಎತ್ತಿವೆ. ಇದಲ್ಲದೆ ಈ ಡಬ್ಬಿಗಳಲ್ಲಿರುವ ಕಸ ಕಡ್ಡಿಯನ್ನು ಗುಡಿಸಿ ತಮ್ಮ ಕೆಳಗೆ ಇರುವ ಚರಂಡಿಗೆ ತುಂಬುತ್ತಾ ಇದ್ದಾರೆ. ಮೊದಲೇ ನಗರಸಭೆಯಲ್ಲಿ ಪೌರ ಕಾರ್ಮಿಕರ ಕೊರತೆ ಇದೆ. ಅದರಲ್ಲೂ ಇವರು ಸಿಮೆಂಟ್ ಕಾಂಕ್ರೀಟ್ ಹಾಕಿ ಚರಂಡಿ ಮುಚ್ಚಿ ಮೇಲೆ ಡಬ್ಬಿಗಳನ್ನು ಇಟ್ಕೊಂಡಿರೋದ್ರಿಂದ ಚರಂಡಿ ಬ್ಲಾಕ್ ಆಗಿವೆ. ಇದೇ ರಸ್ತೆಯಲ್ಲಿ ಅಧಿಕಾರಿಗಳು ಸಂಚರಿಸ್ತಿದ್ರು ಕಣ್ಣಿಗೆ ಕಾಣ್ತಿಲ್ವೇನೋ ಅಂತ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. Mallikarjuna Malikeri, N K S T V four, Shahapur.
Yadgir ನಗರದ ಪ್ರಮುಖ ರಸ್ತೆಗಳಲ್ಲಿ ಶಾಸ್ತ್ರಿ ಸರ್ಕಲಿಂದ ಜೆಸ್ಕಾಂ ಇಲಾಖೆ, ತಹಸೀಲ್ ಆಫೀಸಿಂದ ಪೋಸ್ಟ್ ಆಫೀಸು, ಡಿಗ್ರಿ ಕಾಲೇಜು ರಸ್ತೆ ಅಕ್ಕಪಕ್ಕದಲ್ಲಿ ಏನಾದ ಅಂದ್ರೆ ಅಕ್ರಮವಾಗಿ ದಿನೇ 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 ಅಕ್ರಮವಾಗಿ ಡಬ್ಬಿಗಳು ನಿರ್ಮಾಣ ಆಗ್ತಿರೋದು. ಅದು ಕಾಂಕ್ರೀಟ್ ಹಾಕಿ ರಾಜಾರೋಷವಾಗಿ ನಗರಸಭೆ ವ್ಯಾಪ್ತಿಗೆ ಬಂದರೂ ಕೂಡ ಅಧಿಕಾರಿಗಳು ಹಿಂಗೆ ತಿರುಗಾಡ್ತಾರೆ. ಜೆಸ್ಕಾಂ ಇಲಾಖೆದವ್ರು ಹಿಂಗೆ ತಿರುಗಾಡ್ತಾರೆ, ನಗರಸಭೆಯವ್ರು ಹಿಂಗೆ ತಿರುಗಾಡ್ತಾರೆ. ಅವ್ರಿಗೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತಕ್ಕಂಥ ಹೊರ್ತಕ್ಕಂಥದ್ದು ದುರದೃಷ್ಟಕರ. ತಕ್ಷಣ ಎಚ್ಚೆತ್ಕೊಳ್ಬೇಕು, ತಕ್ಷಣ ಅವೆಲ್ಲ ತೆರವುಗೊಳಿಸ್ಬೇಕು. ಆ ಅದಕ್ಕೆ ವಿದ್ಯುತ್ ಸಂಪರ್ಕ ಹೆಂಗೆ ಕೊಟ್ಟಿರಿ ಅಂತ ಕೇಳಿದಾಗ ಉಡಾಫೆ ಉತ್ತರ ಕೊಡ್ತಕ್ಕಂಥ ಎ ಡಬ್ಲ್ಯೂ ಜೆಸ್ಕಾಮು ಮತ್ತು ಕಮಿಷ್ನರ್, ನಗರಸಭೆ ಕಮಿಷ್ನರ್ ಕೂಡ ಉಡಾಫೆ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡ್ಯಾರ. ತಕ್ಷಣ ಅವರು ಇವತ್ತು ಈ ಪತ್ರಿಕೆ ಮತ್ತು ಟಿ ವಿ ಹೇಳಿಕೆ ಮಾಧ್ಯಮದಲ್ಲಿ ಹೇಳಿಕೆ ನೀಡ್ತಿದ್ದೀನಿ. ತಕ್ಷಣ ಅವು ಎಚ್ಚೆತ್ಕೊಂಡು ಅವಕ್ಕೆಲ್ಲ ತೆರವುಗೊಳಿಸಿ, ಇಲ್ಲಾಂದರೆ ಮುಂದಿನ ದಿವಸದಲ್ಲಿ ಜಿಲ್ಲಾಧಿಕಾರಿಗಳು ಇವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಇದಕ್ಕೂ ಯಾವುದೇ ಕಾರಣಕ್ಕೂ ಯಾರು ರಾಜಕಾರಣಿ ಹೇಳ್ಯಾರ, ಸಂಘಟನೆಗಳು ಹೇಳ್ಯಾರ ಅಂತ ಹೇಳಿ ಉಡಾಫೆ ಉತ್ತರ ಕೊಡ್ತಾರೆ, ಅಂಥವೆಲ್ಲ ಕೊಡಬಾರ್ದು. ಇದು ಅಕ್ರಮ ಏನಾದ್ರು ದಳ್ಳಾಳ ಕೂಡ ಅಡ್ಡೆ ಆಗಿಬಿಟ್ಟದ. ಜನಸಾಮಾನ್ಯರು ಬರ್ತಕ್ಕಂಥ ಕಡುಬಡವ್ರಿಗೆ ಏನದ ಅಲ್ಲಿ ಕುಂದ್ರಿಸಿ ಕೆಲಸ ಮಾಡಿಕೊಡ್ತೀವಿ ಅಂತೇಳಿ ಹಣ ವಸೂಲಿ ಮಾಡ್ತಕ್ಕಂಥದ್ದು ನಡೆದ. ಮತ್ತು ಕಚೇರಿ ನಾಮಫಲಕನೇ ಕಾಣಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ತಕ್ಷಣ ಎಚ್ಚೆತ್ಕೊಳ್ಬೇಕಿಲ್ಲ. ನಗರಸಭೆ ಕಚೇರಿ ಮುಂದೆ ಅತಿ ತುರ್ತಾಗಿ ಜರೂರಾಗಿ ಮಾಡಲಿಲ್ಲ ಅಂದರೆ ನಗರಸಭೆ ಕಚೇರಿಗೆ ಏನಂತ ಜಾಲಿ ಮುಳ್ಳುಗಳನ್ನು ಕಡ್ದು ಹಚ್ಚಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ನಾನು ಜಿಲ್ಲಾಡಳಿತಕ್ಕೆ ಮತ್ತು ನಗರಸಭೆಗೆ ಎಚ್ಚರಿಕೆ ನೀಡ್ತಿದ್ದೇನೆ.